ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸಲ್ಲಿ football, cricket, swimming pool, basketball, box. ನಮಗೆ ನಾಲ್ಕು ಸ್ಟೇಟಿನಿಂದ ಎಪ್ಪತ್ತು ಟೀಮ್ಸ್ ಬಂದಿದೆ. ಎಡ್ಯುಕೇಷನ್ನು ಪ್ಲಸ್ ಸ್ಪೋರ್ಟ್ಸ್ ಡೆವಲಪ್ ಮಾಡಬೇಕಂತ ಉದ್ದೇಶದಿಂದ ಒಳ್ಳೆ ಎಡ್ಯುಕೇಷನ್ ಕೊಡಬೇಕು, ಇಲ್ಲಿ ಮಕ್ಕಳು ಓದಬೇಕು, ಅವ್ರಿಗೇನು ಪರಿಚಯ ಮಾಡಬೇಕು ಅನ್ನೋ ಉದ್ದೇಶದಿಂದ.
ಇಂದಿನ ಯುವ ಪೀಳಿಗೆ ಮತ್ತು ಮಕ್ಕಳು ಎಲ್ಲರೂ ಕೂಡ ಮೊಬೈಲ್ ದಾಸರಾಗಿದ್ದಾರೆ. ಮಕ್ಕಳಿಗೆ ಶಿಕ್ಷಣವನ್ನಷ್ಟೇ ನೀಡೋದಲ್ಲ, ಅವರಿಗೆ ದೈಹಿಕ ಚಟುವಟಿಕೆಗಳಲ್ಲೂ ಕೂಡ ಅವರನ್ನ ತೊಡಗಿಸಿದಾಗ ಆ ಒಂದು ಮೊಬೈಲ್ಗಳಿಂದ ದೂರ ಬರ್ತಾರೆ ಮತ್ತು ಅವರ ಆರೋಗ್ಯ ಮತ್ತು ಅವರ ಸ್ನೇಹ ಹಾಗೂ ಆ ಒಂದು ಸ್ಪರ್ಧಾತ್ಮಕ ಮನೋಭಾವವು ಕೂಡ ಬೆಳೆಯುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಹಾಗಾಗಿಯೇ ಇದೀಗ ವೆಲ್ ಸ್ಪ್ರಿಂಗ್ ಅಕಾಡೆಮಿ ವತಿಯಿಂದ ಎರಡು ದಿನಗಳ ಕಾಲ ಫುಟ್ಬಾಲ್ ಟೂರ್ನಿಮೆಂಟ್ ಅನ್ನ ಆಯೋಜಿಸಲಾಗಿತ್ತು. ಈ ಒಂದು ವೆಲ್ ಸ್ಪ್ರಿಂಗ್ ಟ್ರೋಫಿಯ ಫುಟ್ಬಾಲ್ ಟೂರ್ನಮೆಂಟ್ Bengaluru ಹೊರವಲಯದ ಆನೇಕಲ್ ತಾಲೂಕಿನ ಮುಗಳೂರು ಗ್ರಾಮದಲ್ಲಿರ್ತಕ್ಕಂಥ ವೆಲ್ ಸ್ಪ್ರಿಂಗ್ ಅಕಾಡೆಮಿಯಲ್ಲಿ ಆಯೋಜಿಸಲಾಗಿತ್ತು. ಈ ಒಂದು ಟೂರ್ನಿಗೆ ದಕ್ಷಿಣ ಭಾರತದ karnataka, ಕೇರಳ, ತಮಿಳುನಾಡು, ಆಂಧ್ರ ಮುಂತಾದ ರಾಜ್ಯಗಳಿಂದ ಸುಮಾರು ಎಪ್ಪತ್ತಕ್ಕೂ ಹೆಚ್ಚು ತಂಡಗಳು ಭಾಗವಹಿಸಿದ್ದಾವೆ. ಈ ಒಂದು ವಯಸ್ಸಿನಲ್ಲಿ ಅಂದ್ರೆ ಸುಮಾರು ಮಕ್ಕಳು ಒಂದು ಹತ್ತು ವರ್ಷದ ಮೇಲ್ಪಟ್ಟು ಇಪ್ಪತ್ತೈದು ವರ್ಷದ ಒಳಗಿನವರಿಗೆ ಈ ಒಂದು ತರಬೇತಿಯನ್ನು ನೀಡಿದಾಗ ಸಹಜವಾಗಿ ಮಕ್ಕಳ ದೈಹಿಕ ಕ್ಷಮತೆ ಹೆಚ್ಚಾಗತ್ತೆ, ಮೊಬೈಲ್ನಂತಹ ಒಂದು ಚಟಗಳಿಂದ ದೂರವಾಗ್ತಾರೆ ಮತ್ತು ಅವರ ವಿದ್ಯಾಭ್ಯಾಸಕ್ಕೂ ಕೂಡ ಅದು ಅನುಕೂಲವಾಗತ್ತೆ. ಹಾಗಾಗಿಯೇ ವೆಲ್ ಸ್ಪ್ರಿಂಗ್ ಅಕಾಡೆಮಿ ಮಕ್ಕಳಿಗೆ ವಿವಿಧ ರೀತಿಯಾದಂತಹ ಕ್ರೀಡಾ ತರಬೇತಿಗಳನ್ನ ನೀಡ್ತಿದೆ. ಅಷ್ಟೇ ಅಲ್ಲದೆ ಅತ್ಯುತ್ತಮವಾದಂತಹ ಅಂತಾರಾಷ್ಟ್ರೀಯ ಮಟ್ಟದ ಗುಣಮಟ್ಟವನ್ನ ಕಾಯ್ದುಕೊಂಡಂತಹ ಎಲ್ಲ ರೀತಿಯಾದಂತಹ ಮೈದಾನಗಳು, ಬೇಕಾಗಿರ್ತಕ್ಕಂತಹ ತರಬೇತಿ, ನೂತನವಾದಂತಹ ತಂತ್ರಜ್ಞಾನಗಳು ಅದೆಲ್ಲವನ್ನು ಕೂಡ ಅಳವಡಿಸಿ ನೀಡಲಾಗ್ತಾ ಇದೆ. ಈ ಒಂದು ಟೂರ್ನಿಯ ಒಂದಷ್ಟು ದೃಶ್ಯಗಳನ್ನ ಕಣ್ತುಂಬಿಕೊಳ್ಳೋಣ ಬನ್ನಿ.
Man on, man on, man on.
Yeah, please, second time, there is a rehearsal.
Congratulations.
Wish him, ma'am.
Congratulations. Congratulations. Thank you. Congratulations. You'll do the great.
ಎಲ್ಲ ಸ್ಮೈಲ್ ಮಾಡಿ.
ಕರಗದಷ್ಟೇ ಖ್ಯಾತಿ ಹೊಂದಿದೆ ಆನೇಕಲ್ ಕರಗ ಕೂಡ. ನೂರಾರು ವರ್ಷದ ಇತಿಹಾಸ ಇರುವಂತಹ ಈ ಕರಗ ಮಹೋತ್ಸವ ಶ್ರೀ ಧರ್ಮರಾಯ ಸ್ವಾಮಿ ದ್ರೌಪದಮ್ಮ ಕರಗ ಮಹೋತ್ಸವ ಅಂತ ಆ ಒಂದು ಪ್ರತೀತಿಯನ್ನ ಪಡ್ಕೊಂಡಿದೆ. ಹಸಿ.
ಹೌದು, ಮಕ್ಕಳು ಇಲ್ಲವೇ ಮೊಬೈಲ್ ದಾಸರಾಗ್ತಾರೆ, ಇಲ್ಲವೇ ಟಿವಿಗಳ ಮುಂಭಾಗದಲ್ಲಿ ಕೂತಿರ್ತಾರೆ, ಇಲ್ಲವೇ ಮಕ್ಕಳು ಈ ಹಿಂದೆ ಮಣ್ಣಲ್ಲಿ ಆಟ ಆಡ್ತಾ ಇದ್ರು, ಹೀಗೆ ಮೈದಾನಗಳಲ್ಲಿ ಆಟ ಆಡ್ತಾ ಇದ್ರು. ಇತ್ತೀಚಿನ ವರ್ಷಗಳಲ್ಲಿ ಮಕ್ಕಳು ಮೈದಾನಗಳಲ್ಲಿ ಆಟ ಆಡೋದನ್ನ ನಾವು ನೋಡೋದೇ ಅಪರೂಪ ಆಗೋಗಿದೆ. ಅಂತಹ ಮಕ್ಕಳಿಗೆ ಶಿಕ್ಷಣವನ್ನ ಅಂದ್ರೆ ಸದಾ ಪುಸ್ತಕಗಳ ಮುಂದೆ ಕೂತ್ಕೊಳ್ಳೋದು ಅಷ್ಟೇ ಅಲ್ಲ, ಮಕ್ಕಳನ್ನ ಪಠ್ಯೇತರ ಚಟುವಟಿಕೆಗಳಲ್ಲೂ ಕೂಡ ತೊಡಗಿಸಿದಾಗ ಖಂಡಿತವಾಗ್ಲೂ ಆ ಮಕ್ಕಳು ಈ ರೀತಿಯಾದಂತಹ ಕ್ರೀಡಾ ಆಸಕ್ತಿಯನ್ನ ಬೆಳೆಸ್ಕೊಳ್ತಾರೆ. ಅದು ಅವರ ಭವಿಷ್ಯದ ದೃಷ್ಟಿಯಿಂದಲೂ ಕೂಡ ಅತ್ಯಂತ ಪ್ರಮುಖವಾಗಿರುತ್ತದೆ. ಈ ರೀತಿಯಾದಂತಹ ಒಂದು ವೆಲ್ ಸ್ಪ್ರಿಂಗ್ ಅಕಾಡೆಮಿಯಿಂದ ಫುಟ್ಬಾಲ್ ಟೂರ್ನಿಯನ್ನು ಆಯೋಜಿಸಲಾಗಿತ್ತು. ಇದರ ಆಯೋಜಕರು ಮತ್ತು ವೆಲ್ ಸ್ಪ್ರಿಂಗ್ ಅಕಾಡೆಮಿಯ ಸಂಸ್ಥಾಪಕರು ಆಗಿರುವಂತಹ ಪ್ರಸಾದ್ ರೆಡ್ಡಿರವರು ಈ ಟೂರ್ನಿಯ ಬಗ್ಗೆ ಎಲ್ಲ ವಿವರಣೆಗಳನ್ನ ಮತ್ತು ಅವರಲ್ಲಿ ದೊರೆಯುವ ಎಲ್ಲ ರೀತಿಯಾದಂತಹ ಕ್ರೀಡಾ ತರಬೇತಿಗಳ ಬಗ್ಗೆ ವಿವರಿಸಿದ್ದು ಹೀಗೆ.
ಎರಡು ವರ್ಷದ ಮುಂಚೆ ಇಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ. ಈಗ ನಾವು ಈಗ ಎಲ್ಲ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸಲ್ಲಿ football, cricket, swimming pool, basketball, box cricket ಎಲ್ಲ ಮಾ ಅರೇಂಜ್ ಮಾಡಿದ್ದೀವಿ. ಅದರಿಂದ ಫಸ್ಟ್ ಟೈಮ್ ನಮ್ಮ ಸ್ಕೂಲಿಂದ ನಾವು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡಿಂದ ನಾವು ಸ್ಪೋರ್ಟ್ಸ್ ಅಕಾಡೆಮಿ ನಡೀತಾ ಇದ್ದೀವಿ. ಇದರಿಂದ ನಾವು ಇನ್ವೈಟ್ ಮಾಡಿದರೆ ನಮಗೆ ನಾಲ್ಕು ಸ್ಟೇಟಿಂದ ಎಪ್ಪತ್ತು ಟೀಮ್ಸ್ ಬಂದಿದೆ. ನಿನ್ನೆ ಇವತ್ತು ಫುಲ್ ನಡೀತಾ ಇದೆ. ಮಕ್ಕಳೆಲ್ಲ ಚೆನ್ನಾಗಿ ಆಡ್ತಾ ಇದ್ದಾರೆ. ಈಗ ತಾವೆಲ್ಲರೂ ಭಾಗವಹಿಸಿ ನಮ್ಮೆಲ್ಲ ಸ್ಕೂಲ್ ಡೆವಲಪ್ ಆಗೋಕ್ಕೇನೋ ನಮ್ಮ ಮೌತ್ ಪಬ್ಲಿಸಿಟಿ ಆಗಲಿ ಪ್ರತಿಯೊಬ್ಬರಿಗೆ ಹೇಳ್ಬಿಟ್ಟು ನಮ್ಮ ಸ್ಕೂಲ್ ಸಕ್ಸಸ್ ಆಗೋಕ್ಕೆ ತಮ್ಮ ಒಂದು ಪ್ರಯತ್ನ ಮಾಡಬೇಕಂತ ನಾವು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ.
ಸರ್, ಈ ಒಂದು ಕ್ರೀಡಾಕೂಟಕ್ಕೆ ಎಷ್ಟು ತಂಡಗಳು ಭಾಗಿಯಾಗಿದೆ ಸರ್?
ಒಂದು ಎಪ್ಪತ್ತು ಟೀಮ್ ಉದ್ದೇಶ ಅಂದರೆ ಮಕ್ಕಳಿಂದ ಆಟ ಆಡೋದು ಕಡಿಮೆ ಆಗ್ತಾ ಇದೆ.
ಹಾಂ
ಬರೀ ಎಜುಕೇಷನ್ ಅಂತಲೇ ಅವರು ಹಾಲಾಗಿಬಿಟ್ಟು ಈ ರೋಗಗಳು, ಒಬೆಸಿಟಿ ಇವೆಲ್ಲ ಆಗ್ತಾ ಇದೆ. ಅದಕ್ಕೆ ಅಂದರೆ ನಾವು sports, education plus sports develop ಮಾಡಬೇಕಂತ ಉದ್ದೇಶದಿಂದ ನಾವು ಲಾಭ ನೋಡ್ಕೊಂಡಿಲ್ಲ. ಫಸ್ಟ್ ನಾವು ಇನ್ಫ್ರಾಸ್ಟ್ರಕ್ಚರ್ ಐದು ಕೋಟಿ ಆರು ಕೋಟಿ ರೂಪಾಯಿ ಇಟ್ಬಿಟ್ಟು ಮಾಡಿದ್ದೀವಿ. ಪ್ರತಿಯೊಬ್ಬರಿಗೇನು ಉಪಯೋಗಿಸ್ಕೋಬೇಕು ಅಂತ ತಿಳಿಬೇಕಂತ ನಾವು ಒಂದು ಸ್ಪೋರ್ಟ್ಸ್ ಫ್ರೀಯಾಗಿ ಕಂಡಕ್ಟ್ ಮಾಡ್ತಾಯಿದ್ವಿ. ಎಲ್ಲರೂ ಇಂಟ್ರೆಸ್ಟಿಂದ ಬಂದ್ಬಿಟ್ಟು ಮಕ್ಕಳು ಚೆನ್ನಾಗಿ ಆಡ್ತಾ ಇದ್ದಾರೆ. ನಮ್ಗೆ ಭಾಳ ಸಂತೋಷವಾಗಿರೋ ವಿಷಯ ಅದೊಂದು.
Okay, boys, mix up, mix up quickly.
ಈಗ ನಾವು ಫಸ್ಟು ನಮಗೆಲ್ಲರೂ ಹೇಳಿದ್ದಾರೆ ಸಿಟಿನಲ್ಲೇ ಇಡಬೇಕು, ಸಿಟಿನಲ್ಲೇ ಮಾಡಬೇಕು ಅಂತ. ನಮ್ಮ ಉದ್ದೇಶದ ಏನಂದರೆ ಈಗ ಸರ್ಜಾಪುರ ಒಂದು ಅಪ್ಕಮಿಂಗ್ ಏರಿಯಾ ನಮ್ಮ bangaluru ರೂರಲ್ಲಿಂದ, ಆದರೂ ಇನ್ನೂ ಇಷ್ಟೊತ್ತಿಗೆ ಲೇಟ್ ಆಗಿದೆ. ಇಲ್ಲಿ ಒಂದು ಸ್ಕೂಲಿನೂ ರೂರಲ್ ಏರಿಯಾನಲ್ಲಿ ಒಳ್ಳೆ ಸ್ಕೂಲು, ಇಂಟರ್ನ್ಯಾಷನಲ್ ಸ್ಕೂಲ್ ಇಲ್ಲ. ನಾವು ಲಾಭಾಪೇಕ್ಷೆ ಅಲ್ಲ, ಫಸ್ಟು ನಾವು ಲೋಕಲಲ್ಲಿ ಒಳ್ಳೆ ಎಜುಕೇಷನ್ ಕೊಡಬೇಕು, ಇಲ್ಲಿ ಮಕ್ಕಳು ಓದಬೇಕು, ಅವ್ರಿಗೇನು ಪರಿಚಯ ಮಾಡಬೇಕು ಅನ್ನೋ ಉದ್ದೇಶದಿಂದ ಅಕಾಡೆಮಿಕ್ ವೈಸ್ ಒಂದು ಮತ್ತು ಸ್ಪೋರ್ಟ್ಸನ್ನು ಡೆವಲಪ್ ಮಾಡಿದ್ದೀವಿ. ಈಗ ಎಲ್ಲರೂ ಪೇರೆಂಟ್ ನಮ್ಮ ನಂಬ್ತಾ ಇದ್ದಾರೆ. ಮೊದಲು ನಂಬಲಿಲ್ಲ, ಇದೇನೋ ಸಾಫ್ಟ್ವೇರ್ ಕಂಪ್ನಿ ಅಂತ ಬಿದ್ದುಬಿಟ್ಟು ಯಾರು ಅಡ್ಮಿಷನ್ ಮಾಡ್ಕೊಂಡಿಲ್ಲ. ಈಗ ಒಬ್ಬೊಬ್ಬರು ಬಂದು ನಮಗೆ ಸಹಾಯ ಮಾಡ್ತಾ ಇದ್ದಾರೆ, ಸಹಕಾರ ಕೊಡ್ತಾ ಇದ್ದಾರೆ ಇಲ್ಲ ಎಲ್ಲ ಒಂದು ಎಲ್ಲ ಕಾರಣದಿಂದ ಈಗ ಈ ಏರಿಯಾನೂ ಡೆವಲಪ್ ಆಗ್ತಾ ಇದೆ. ಅದೇ ಉದ್ದೇಶದಿಂದ ನಾವೆಲ್ಲ ಮಾಡಿಟ್ಟಿದ್ವಿ. ಎಲ್ಲರೂ ಉಪಯೋಗಿಸ್ಕೊಂಡು ಸ್ಕೂಲ್ ಸಕ್ಸಸ್ ಆಗಿ ಅವ್ರ ಮಕ್ಳಿಗೂ ಚೆನ್ನಾಗಾಗಿರಲಿ, ನಾವು ಚೆನ್ನಾಗಾಗಿರಬೇಕು, ಎಲ್ಲ ಇನ್ನೂ ಸಹಾಯ ಮಾಡಬೇಕು, ಸೇವೆ ಮಾಡಬೇಕಂತ ಉದ್ದೇಶದಿಂದ ಮಾಡಿದೆ. ಸಹಕಾರ ಚೆನ್ನಾಗಿದೆ ಇಲ್ಲಿ, ಏನು ತೊಂದರೆ ಇಲ್ಲ.
ಸರ್, ಈ ನಿಮ್ಮ ಶಾಲೆಯಲ್ಲಿ ಏನು ವಿಶೇಷತೆ ಅನ್ನೋ?
ನಮ್ಮದು international I G C S C program ಮಾಡ್ತಾಯಿದ್ವಿ, ಕೇಂಬ್ರಿಡ್ಜ್ ಸಿಲೆಬಸ್ ನಮ್ಮದು. ಬರೀ ಎಲ್ಲ ಮೊದಲು ಗೌರ್ಮೆಂಟ್ ಶಾಲೆಗಳಿತ್ತು, ಆಮೇಲೆ C B S introduction ಮಾಡಿದ್ದಾರೆ. ಜನಗಳೆಲ್ಲ ಸಿ ಬಿ ಎಸ್ಗೆ ಹೋಗ್ತಾಯಿದ್ರು.
ಈಗ I B ಅಂತ ಒಂದಿದೆ ಬಿಸ್ನೆಸ್ ಸ್ಕೂಲು, ಮತ್ತು ನಾವು I G C S C ಅಂತ ಸೆಕೆಂಡ್ ಪ್ರೋಗ್ರಾಮ್ ಇಡ್ತಾ ಇದ್ದೀವಿ. ಈ ಏರಿಯಾನಲ್ಲಿ ಇಟ್ಬಿಟ್ರೆ ಅವ್ರು ಈಗ ಓದೋ ಮಕ್ಕಳಿಗೆ ನಾಳೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಅವ್ರಿಗೆ ಅವಕಾಶಗಳು ಬರಬೇಕು, ಎಡ್ಯುಕೇಷನ್ ಆಗಬೇಕು. ಪ್ರತಿಯೊಂದು ಬರೀ ಇಂಟರ್ ರೂರಲ್ ಏರಿಯಾ ಅಲ್ಲ, ನಮ್ಮ ಕಡೆ ಇರೋರು ಎಲ್ಲ ಇಡೀ ಬೆಂಗಳೂರಿಂದ ಬರ್ತಾ ಇದ್ದಾರೆ. ಮೊಬೈಲ್ಕೇನು ಮಕ್ಕಳಿಗೇನು ಒಬ್ರೊಬ್ಬರು ಪರಿಚಯ ಆಗ್ಬಿಟ್ರೆ ಅವ್ರಿಗೇನು ಮೈಂಡ್ ಓಪನ್ ಆಗುತ್ತದೆ. ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಓದೋಕೇನು ಅವ್ರಿಗೆ ಅವಕಾಶ ಸಿಗಿದ್ದಿದ್ರೆ ರೂರಲ್ ಏರಿಯಾ ಮಿಕ್ಸಿಂಗ್ ಮತ್ತು ಸಾಫ್ಟ್ವೇರ್ ಪೀಪಲು, ಬಿಸ್ನೆಸ್ ಪೀಪಲ್ ಎಲ್ಲ ಬರುತ್ತೆ, ಕಾಂಬಿನೇಷನ್ ಆಫ್ ಆಲ್ ಪೀಪಲ್ ಎಲ್ಲ ಒಳ್ಳೇದಾಗುತ್ತದೆ ಅಂತ ನಮ್ಮ ಆಸೆ ಅಷ್ಟೇ.
ಇಲ್ಲಿನ ಜನಕ್ಕೆ ಏನು ಹೇಳಕ್ ಬಯಸ್ತೀರಾ ಸರ್?
ಜನಗಳು ಈಗ ಹಳೆ ಕಾಲ ಮುಗಿದೋಯ್ತು, ದಯವಿಟ್ಟು ಮೈಂಡ್ ಓಪನ್ ಮಾಡ್ಕೊರಿ, ಸಂಪಾದನೆ ಬಿದ್ದೋದು ಬೇಡ, ಒಳ್ಳೆ ಎಡ್ಯುಕೇಷನ್ ಕೊಡಬೇಕು ಮಕ್ಕಳಿಗೆ. ಅದೇ ಥರನೂ ಸ್ಪೋರ್ಟ್ಸು ಇದೆ ನಮ್ಮ ಹತ್ರ, ನೀವು ದಯವಿಟ್ಟು ಉಪಯೋಗಿಸ್ಕೊಂಬಿಟ್ಟು ಒಳ್ಳೆ ಮಕ್ಕಳಿಗೂ ಕಾಸಲ್ಲ ವಿದ್ಯೆ ಕೊಟ್ಬಿಟ್ರೆ ಅವ್ರ ಜೀವನದಲ್ಲಿ ಚೆನ್ನಾಗಾಗಿ ಆಗ್ತಾರೆ. ಅದೊಂದು ನಾವು ಪ್ರಾರ್ಥನೆ ಮಾಡ್ಕೊಂಡೋದೇನೆಂದರೆ, ಈ ಕಡೆ ಮೊದಲು ಲಕ್ಷಾಧಿಕಾರಿ ಈಗೆಲ್ಲ ಕೋಟ್ಯಾಧೀಶರಾಗಿದ್ದಾರೆ because of real ಎಸ್ಟೇಟಿಂದ. ಅದು ನಾವು ಮಕ್ಕಳಿಗೂ ಒಳ್ಳೆ ಎಡ್ಯುಕೇಷನ್ ಕೊಡಿಸ್ಬಿಟ್ರೆ ಅವ್ರಿಗೆ ನಾವು ಕೋಟ್ಯಾನ್ ಕೋಟಿ ಕೊಟ್ಟಿದ್ದಂಗೆ ಆಗುತ್ತದೆ ಅಂತ ನನ್ನ ಎಕ್ಸ್ಪೀರಿಯನ್ಸು, ನನ್ನ ಉದ್ದೇಶ, ನಮ್ಮ ಇದು ಸಹಕಾರ ಅಷ್ಟೇ ಏನಿಲ್ಲ.
Thank you.
ಎಲ್ಲರೂ ಉಪಯೋಗಿಸ್ಕೊಂಬಿಟ್ಟು ಈ ಇಡೀ ಸುತ್ತಮುತ್ತಿರೋ ಸರ್ಜಾಪುರ ಇಲ್ಲ ನಮ್ಮ ಬಾಗೂರು ಇವೆಲ್ಲ ಇದಾವಲ್ಲ, ಎಲ್ಲರೂ ಬಂದು ನೋಡ್ರಿ ಫಸ್ಟು ಕಣ್ಣಿಂದ. ನಾವು ಜನಗಳು ಹೇಳ್ತಾರೆ, ಮಾಡೋದಲ್ಲ, ನಾವು ಮಾಡಿ ಇಟ್ಟಿದ್ದೀವಿ. ದಯವಿಟ್ಟು ತಾವು ಬಂದು ನೋಡಿ, ನಿಮಗೆ ಒಳ್ಳೇದು ಅನಿಸಿದ್ರೆ ಮಕ್ಕಳಿಗೆ ಒಳ್ಳೆ ಎಡ್ಯುಕೇಷನ್ ಕೊಡೋಕೆ, ಎಕ್ಸ್ಪೆಂಡಿಚರ್ ಮಾಡೋಕ್ಕೆ ಭಯ ಬಿಡಬಾರ್ದು. ಇದು ಒಂಥರ ಇನ್ವೆಸ್ಟ್ಮೆಂಟ್ ಬಿಸ್ನೆಸ್. ಮಕ್ಕಳಿಗೆ ಎಡ್ಯುಕೇಷನ್ ಕೊಟ್ಬಿಟ್ರೆ ಅದೇ ಅವರ ಜೀವನಕ್ಕೆ ಒಳ್ಳೆ ದಾರಿ ತೋರಿಸ್ತದೆ ಅಂತ ಆಶೆ. ಎಲ್ಲರೂ ಬಂದು ಭಾಗವಹಿಸಿ ನಮ್ಮ ಜೊತೆಗೆ ಅಂತ ನಾವು ಪ್ರಾರ್ಥನೆ ಮಾಡ್ಕೊತೇವೆ.
ಈ ಒಂದು ವೆಲ್ ಸ್ಪ್ರಿಂಗ್ ಅಕಾಡೆಮಿಯಿಂದ ಆಯೋಜಿಸಲಾಗಿದ್ದಂತಹ ದಕ್ಷಿಣ ಭಾರತದ ಫುಟ್ಬಾಲ್ ಟೂರ್ನಿಯಲ್ಲಿ ಪ್ರಸಾದ್ ರೆಡ್ಡಿರವರು, ನಿರ್ದೇಶಕರಾದಂತಹ ಅಖಿಲೇಶ್ ರೆಡ್ಡಿರವರು, ದಿನೇಶ್ ರೆಡ್ಡಿ, ಪ್ರಿನ್ಸಿಪಾಲ್ ಬರೀನ್ ಚತುರ್ವೇದಿ, ಮೇಲ್ವಿಚಾರಕರಾದಂತಹ ಭರತ್ ಶೇಖರ್ ಮುಂತಾದವರು ಭಾಗವಹಿಸಿದ್ದರು. ನಿಮಗೆ ಹೆಚ್ಚಿನ ವಿವರಣೆಗಳಿಗಾಗಿ ಈ ಒಂದು ಮೊಬೈಲ್ ಸಂಖ್ಯೆಗಳಿಗೆ ಕರೆ ಮಾಡಬಹುದು. ಹೆಚ್ಚಿನ ವಿವರಣೆಗಳನ್ನ ಪಡೆದುಕೊಂಡು ಇಂದೇ ನಿಮ್ಮ ಮಕ್ಕಳನ್ನ ವೆಲ್ ಸ್ಪ್ರಿಂಗ್ ಅಕಾಡೆಮಿಗೆ ಸೇರಿಸಿ ಮತ್ತು ಅತ್ಯುತ್ತಮವಾದಂತಹ ಕ್ರೀಡಾ ತರಬೇತಿ ವೆಲ್ ಸ್ಪ್ರಿಂಗ್ ಅಕಾಡೆಮಿ ಪಡೆದುಕೊಳ್ಳಿ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.